ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಅವರ ಮೇಲೆ ನಡೆದ ಅವಮಾನವನ್ನ ಖಂಡಿಸಿ ತಾಲೂಕು ಆದಿ ಕರ್ನಾಟಕ ಮಹಾಸಭಾ ಮತ್ತು ಪ್ರಗತಿಪರ ಸಂಘಟನೆಗಳು ಹಾಗೂ ಸರ್ವಜಾತಿ ಜನಾಂಗದವರು ಕರೆ ನೀಡಿ ಶೂ ಎಸೆದ ಕಿಡಿಗೇಡಿ ವಕೀಲ ರಾಕೇಶ್ ಕಿಶೋರ್ನನ್ನ ಬಂಧಿಸುವಂತೆ ಒತ್ತಾಯಿಸಿ ಕೋಟೆ ಮತ್ತು ಹ್ಯಾಂಡ್ ಪೋಸ್ಟ್ ಅನ್ನ ಒಂದು ದಿನ ಬಂದ್ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪ್ರತಿಭಟನೆಗೂ ಮುನ್ನ ಜಮಾಯಿಸಿದ ಪ್ರತಿಭಟನಾಕಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಿಂದ ಘೋಷಣೆ ಕೂಗುತ್ತಾ ಮೆರವಣಿಗೆ ಮುಖಾಂತರ ಮಿನಿ ವಿಧಾನಸೌಧದ ಮುಂಭಾಗ ಪ್ರತಿಭಟಿಸಿದ್ದಾರೆ. ನಂತರ ಪ್ರತಿಭಟನೆಯನ್ನ ಉದ್ದೇಶಿಸಿ ಮೈಸೂರಿನ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ ಮಾತನಾಡಿ, ಈ ದೇಶದ ಸಂವಿಧಾನ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಗೌರವ ತಂದುಕೊಡುತ್ತೆ. ಸಂವಿಧಾನದ ಮುಖ್ಯ ಅಂಗ ನ್ಯಾಯಾಂಗ. ಈ ನ್ಯಾಯಾಂಗ ವ್ಯವಸ್ಥೆ ಮುಖ್ಯ ನ್ಯಾಯಮೂರ್ತಿಯವರಿಗೆ ಹಿಂದೂ ಎಂದು ಹೇಳಿಕೊಳ್ಳುವ ಒಬ್ಬ ಅವಿವೇಕಿ ಶೂ ಎಸೆಯುವ ಸಂಸ್ಕೃತಿ ಎಂಥದ್ದು ಎನ್ನುವುದನ್ನು ಮನಗಾಣಬೇಕಾಗಿದೆ. ಅಂದರೆ ಒಬ್ಬ ಶೋಷಿತ ಸಮುದಾಯದ ವ್ಯಕ್ತಿ ಯಾವುದೇ ಅಧಿಕಾರ, ಪದವಿ, ಉನ್ನತ ಹುದ್ದೆ ಪಡೆಯಬಾರದು ಎನ್ನುವುದೇ ಇವರ ಸ್ಪಷ್ಟ ಉದ್ದೇಶವಾಗಿದೆ. ಸಂವಿಧಾನದ ಆಶಯಗಳನ್ನ ಗಾಳಿಗೆ ತೂರಿ ಈ ಸಂವಿಧಾನ ನಮಗೆ ಇಷ್ಟ ಇಲ್ಲ ಎಂಬ ಸಂದೇಶವನ್ನ ರವಾನಿಸುತ್ತಿದ್ದಾರೆ. ಇದನ್ನು ನಾಗರಿಕ ಸಮಾಜ ಅರ್ಥ ಮಾಡಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಬಳಿಕ ದಸಂಸ ಜಿಲ್ಲಾ ಸಂಚಾಲಕ ಬೆಟ್ಟಯ್ಯ ಕೋಟೆ ಮಾತನಾಡಿ, ಮನುವಾದಿಗಳು ಮೇಲಿಂದ ಮೇಲೆ ಈ ದೇಶದ ಸಂವಿಧಾನದ ಮೇಲೆ ದಾಳಿ ಮಾಡುತ್ತಾ ಪರೋಕ್ಷವಾಗಿ ಅಂಬೇಡ್ಕರ್ ಅವರನ್ನ ವಿರೋಧಿಸುತ್ತಾ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆಯನ್ನ ನಡೆಸುತ್ತಾ ಬರುತ್ತಿದ್ದು, ಈಗ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯವರಿಗೆ ಶೂ ಎಸೆಯುವ ಮೂಲಕ ನೇರವಾದ ದಾಳಿಗೆ ಮುಂದಾಗಿದ್ದು, ಈ ಘಟನೆಯನ್ನ ನಾವು ಅರ್ಥ ಮಾಡಿಕೊಂಡು ಎಲ್ಲ ಶೋಷಿತ ಸಮುದಾಯಗಳು ಒಗ್ಗೂಡಿ ಸಂವಿಧಾನದ ರಕ್ಷಣೆ ಮಾಡದಿದ್ರೆ ಮುಂದೆ ಈ ದೇಶದಲ್ಲಿ ದಲಿತರಿಗೆ ಬದುಕುವ ಅವಕಾಶವನ್ನೇ ಕಳೆದುಕೊಳ್ಳುತ್ತೇವೆ ಎಂದರು. ತಾಲೂಕಾ ಆದಿ ಕರ್ನಾಟಕ ಮಹಾಸಭಾ ಅಧ್ಯಕ್ಷ ಹೈರಿಗೆ ಶಿವರಾಜ್ ಮಾತನಾಡಿ, ಗವಾಯಿ ಅವರ ಮೇಲೆ ಶೂ ಎಸೆಯುವ ಮೂಲಕ ಈ ದೇಶದ ಸಂವಿಧಾನ, ಪ್ರಜಾಪ್ರಭುತ್ವ ಹಾಗೂ ನ್ಯಾಯಾಂಗದ ಮೇಲೆ ಅಪಮಾನ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಮತ್ತು ನ್ಯಾಯಾಂಗವನ್ನ ಗೌರವಿಸುವುದಕ್ಕೆ ನಾವು ಈ ದಿನ ಬಂದ್ಗೆ ಕರೆ ಕೊಟ್ಟಿದ್ದೇವೆ. ಭಾರತ ಸರ್ಕಾರ ಇಷ್ಟು ದಿನವಾದರೂ ಈ ಅವಿವೇಕಿಯನ್ನ ಬಂಧಿಸಿಲ್ಲ. ದೇಶದ್ರೋಹ ಪ್ರಕರಣದಡಿಯಲ್ಲಿ ಇವನನ್ನ ಗಡಿಪಾರು ಮಾಡಬೇಕು ಎಂದು ಹೇಳಿದ್ದಾರೆ. ಪ್ರತಿಭಟನೆ ಕುರಿತು ಮಾಜಿ ಮೇಯರ್ ಪುರುಷೋತ್ತಮ ನಾಯಕ, ಸಮಾಜ ತಾಲೂಕಾ ಅಧ್ಯಕ್ಷ ಎಂಸಿ ದೊಡ್ಡನಾಯಕ, ಯುವ ಮುಖಂಡ ಜಯಪ್ರಕಾಶ್, ಸರ್ವಧರ್ಮ ಸಮಾಜದ ಅಧ್ಯಕ್ಷ ಇಬ್ರಾಹಿಂ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ಭಾಗ್ಯಲಕ್ಷ್ಮಿ, ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಪಳನಿಸ್ವಾಮಿ, ತಾಲೂಕಾ ಅಧ್ಯಕ್ಷ ಮಹದೇವ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಚಿಕ್ಕವೀರ ನಾಯ್ಕ್, ಇಟ್ನಾ ರಾಜಣ್ಣ, ಡಾಕ್ಟರ್ ಮರಿದೇವಯ್ಯ, ಕ್ರಿಶ್ಚಿಯನ್ ಸಮುದಾಯದ ಮಲ್ಲಿಕಾರ್ಜುನ್, ನಿವೃತ್ತ ಡಿಡಿಪಿಐ ಸಿದ್ದರಾಜು, ಅನುಷಾ ಮುಂತಾದವರು ವಕೀಲ ರಾಕೇಶ್ ಕಿಶೋರ್ನನ್ನ ಬಂಧಿಸುವಂತೆ ಹಾಗೂ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಕುರಿತು ಮಾತನಾಡಿದ್ದಾರೆ. ನಂತರ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ.
ಪ್ರತಿಭಟನೆಯ ಸಂದರ್ಭದಲ್ಲಿ ಆದಿ ಕರ್ನಾಟಕ ಮಹಾಸಭಾ ಕಾರ್ಯದರ್ಶಿ ಸೋಮೇಶ್, ಜೀವಿಕಾ ಸಂಘಟನೆ ರಾಜ್ಯ ಸಂಚಾಲಕ ಉಮೇಶ್ ಬಿ ನೂರಲಕೊಪ್ಪೆ, ಜಿಲ್ಲಾ ಸಂಚಾಲಕ ಬಸವರಾಜ್, ಮಾಜಿ ಅಧ್ಯಕ್ಷರಾದ ಮುದ್ದುಮಲ್ಲಯ್ಯ, ಶಿವಣ್ಣ ಸೂಗಳ್ಳಿ, ವೆಂಕಟೇಶ ಸ್ವಾಮಿ, ನಂಜಪ್ಪ ನಂಜುಂಡಮೂರ್ತಿ, ಐಡಿಯಾ ವೆಂಕಟೇಶ, ಪರಶಿವಮೂರ್ತಿ, ಹೈರಿಗೆ ಮಲ್ಲೇಶ, ಪಿ ನಾಗರಾಜು, ಪ್ರೇಮಕುಮಾರ್, ಚೌಡಳ್ಳಿ ಜವರಯ್ಯ, ಆಸಿಫ್ ಇಕ್ಬಾಲ್, ಕಾಡುಮನೆ ಪ್ರಸನ್ನ, ಮಲಾರ ಮಹಾದೇವ, ರವಿ ಹೆಬ್ಬಲಗುಪ್ಪೆ, ಸರಗೂರು ಶಿವಣ್ಣ, ಡಿ ನಾಗರಾಜು, ನಾಗೇಶ ಕಲ್ಲಹಟ್ಟಿ, ನೆನಪು ರವಿ, ಹ್ಯಾಂಡ್ ಪೋಸ್ಟ್ ಕೇಶವ, ಸುರೇಶ್ ರಾಜಣ್ಣ, ದಸಂಸ ಪುಟ್ಟಮಾದು, ಕುಮಾರ್, ನಿಂಗರಾಜು, ಸಿದ್ದರಾಜು, ಸದಾಶಿವ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ರು. ಪ್ರತಿಭಟನೆಯಲ್ಲಿ ತಾಲೂಕಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ಜನಾಂಗದ ಮುಖಂಡರು ಮತ್ತು ಹದಿನೈದಕ್ಕೂ ಹೆಚ್ಚಿನ ಸಂಘಟನೆಗಳು ಭಾಗವಹಿಸಿದ್ರು. ವರ್ತಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳು ಅಂಗಡಿ ಮುಂಗಟ್ಟು ಮುಚ್ಚಿ ಬಂದ್ಗೆ ಸಹಕರಿಸಿದ್ದಾರೆ. Bureau report Harish, Prajapower T V, H D Kote.
ಬಗ್ಗೆ ನಮ್ಮ ಸ್ವಾಮೀಜಿಯವರು ವಿಸ್ತಾರವಾಗಿ ತಮ್ಮ ಮುಂದೆ ಏನೊಂದು ಆದೇಶ ಕೊಟ್ಟಿದ್ದಾರೆ, ಅದೆಲ್ಲ ನಾವು ನೀವು ಎಲ್ಲ ಬಂದಿರತಕ್ಕಂಥ ಹಿಂದುಳಿದ ವರ್ಗದವರು, ಎಲ್ಲ ಜನಾಂಗದವರು ಒಂದು ಪಾಲಿಸಿ ಏನು ಆಗಿರ್ತಕ್ಕಂಥ ಕೃತ್ಯವನ್ನು ಖಂಡಿಸಿ ಅವರಿಗೆ ಏನು ಒಂದು ಸುವ್ಯವಸ್ಥಿತವನ್ನು ಮಾಡಿದಂತ ವಕೀಲರಿಗೆ ಬಂಧಿಸಿ ಅವರನ್ನು ಗಡಿಪಾರು ಮಾಡಬೇಕಂತ ಸ್ವಾಮಿ ಸ್ವಾಮೀಜಿಯವರನ್ನು ಆದೇಶ ಮಾಡಿದ್ದಾರೆ. ಅದೆಲ್ಲ ನಾವು ನಾವು ನೀವೆಲ್ಲ ಪಾಲಿಸಿ ಈ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಸ್ವಾಮೀಜಿ ನೇತೃತ್ವದಲ್ಲಿ ಮೈಸೂರಿನಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮ ನಡೀತು. ಅದ್ರ ಕೂಡ ನಾವೆಲ್ಲ ಭಾಗವಹಿಸಿ ಯಶಸ್ವಿ ಮಾಡಲು ಕೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಾಲ್ಕು ಮಾತ್ರ ಅವಕಾಶ ಮಾಡಿಕೊಡುತ್ತಾ ಈ ಸಭೆಯ ಅಧ್ಯಕ್ಷರಿಗೂ ಬಂದಿರತಕ್ಕಂಥ ಎಲ್ಲ ಸ್ವಾಮೀಜಿಯವರು ಎಲ್ಲ ವೇದಿಕೆ ಮತ್ತು ಎಲ್ಲ ಗಣ್ಯರಿಗೆ ನಮಸ್ಕರಿಸಿ ಇನ್ನ ಎರಡು ಮಾತು.
ತಾಲೂಕು ಅಧ್ಯಕ್ಷರಾದಂತ ಗಟ್ಟೇಕರ್ ಬಂದಿದ್ದಾರೆ, ಮತ್ತೆ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ಮತ್ತೆ ಎಲ್ಲ ಸಮುದಾಯದ ಅಧಿಕಾರಿಗಳು, ಸಂಘ ಸಂಸ್ಥೆಯವರು ಮತ್ತೆ ಎಲ್ಲರೂ ಕೂಡ ನೈತಿಕವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ಆದ್ರಿಂದ ಈ ಸಂದರ್ಭದಲ್ಲಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳೋದಂದ್ರೆ, ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಎಲ್ಲಾ ಜನಪ್ರತಿನಿಧಿಗಳು ನಾವೆಲ್ಲ ಒಕ್ಕಲಿನಿಂದ ಹೇಳ್ತಕ್ಕಂಥದ್ದು ಏನಂದ್ರೆ, ಆತನ ಗಡಿಪಾರು ಮಾಡಬೇಕು, ಮತ್ತೆ ಸುಮೋಟೋ ಕೇಸ್ ಹಾಕಿ ಆತನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳೋದ್ರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬುದ್ಧಿಜೀವಿಗಳಿಗೆ ಮಾತಾಡ್ಲಿಕ್ಕೆ ಅನುವು ಮಾಡ್ಕೊಡ್ತೀವಿ. ಹಾಗಾಗಿ ಜೈ ಭೀಮ್, ಜೈ ಭಾರತ್. ನನ್ನ ಮಾತಿಗೆ ವಿರಾಮ ಹೇಳ್ತೀವಿ. ಪ್ರಥಮವಾಗಿ ಬೆಟ್ಟಯ್ಯ ಕೋಟೆಯವರು ಮಾತಾಡ್ತಾರೆ.
ಯಾವುದರ ಪರ ಧ್ವನಿ ಎತ್ತಿದ್ದಾರೆ? ಸಂವಿಧಾನದ ಪರ ಧ್ವನಿ ಎತ್ತಿದ್ದಾರೆ. ನ್ಯಾಯಾಂಗದ ಏನಿವತ್ತು ಪೀಠ ಇದೆಯಲ್ಲ, ಅದರ ಪರವಾಗಿ ನಾವಿದ್ದೇವೆ. ಇಡೀ ದೇಶ ಅಖಂಡತೆ, ಈ ದೇಶವನ್ನ ಕಟ್ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ನಮ್ಮ ಸಂವಿಧಾನ ಒಂದಿಲ್ಲ ಅಂದಿದ್ರೆ ಇಡೀ ದೇಶ ಏನ್ ಛಿದ್ರ ಛಿದ್ರವಾಗಿತ್ತು, ಅದನ್ನೆಲ್ಲ ಅಖಂಡತೆಗೆ ಒಳಪಟ್ಟು ಭಾರತ ದೇಶದ ಪ್ರಜೆಗಳಾದ ನಾವು ಅಂತ ಹೇಳ್ಕೊಳ್ಳಿಕ್ಕೆ ಎಷ್ಟು ಹೆಮ್ಮೆ ಇದೆ ನಮ್ಗೆ. ಅದು ಬಿಟ್ಟು ಭಾರತ ದೇಶದ ಪ್ರಜೆಗಳಾದ ನಾವು ಅಂತ ಯಾವ್ದೋ ಒಂದು ಜಾತಿನ ಒಂದು ಧರ್ಮನ ಹೇಳ್ಕೊಂಡ್ರೆ ಈ ದೇಶ ಉದ್ಧಾರ ಆಗುತ್ತಾ?
ಇದನ್ನ ಯೋಚನೆ ಮಾಡ್ಬೇಕಲ್ವಾ? ಹಾಗಾಗಿ ಕೋಟೆ ಎಲ್ಲ ನನ್ನ ಬಂಧುಗಳು, ಎಲ್ಲ ಸಮುದಾಯದ ಮುಖಂಡರು ಇವತ್ತು ಬಹಳ ಉತ್ತಮವಾಗಿರ್ತಕ್ಕಂತಹ ಒಂದು ಬಂದ್ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದು ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾವು ಗೌರವವನ್ನು ಕೊಡ್ತಾ ಇದ್ದೇವೆ. ಕೋಟೆಯಲ್ಲಿರ್ತಕ್ಕಂಥ ಜನ, ಡೆಲ್ಲಿಲಿರ್ತಕ್ಕಂಥವ್ರು, ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥವ್ರು, ನೀವು ಯಾವ ಸಂವಿಧಾನ ಗೌರವ ಕೊಡ್ತಾ ಇದ್ದೀರಿ ಅಂತ ನೀವೇ ಯೋಚನೆ ಮಾಡಿ. ನೀವು ಯಾವ ಸಂವಿಧಾನದ ಅಡಿಯಲ್ಲಿ ನೀವು ಕೋಟ ಹಾಕೊಂಡಿದ್ದೀರಿ ಅಂತ ಯೋಚನೆ ಮಾಡಿ. ಅದನ್ನ ದಯಮಾಡಿ ಕೋಟೆ ಜನ ಇವತ್ತು ಬೀದಿಗೆ ಬಂದಿದ್ದೀವಿ. ಈ ಈ ಕೋಟೆಯಿಂದ ಒಂದು ಸಂದೇಶ ಕಳಿಸ್ತಾ ಇದ್ದೇವೆ. ಈ ದೇಶದಲ್ಲಿ ಸಮಗ್ರತೆ, ಸೋದರತೆ, ಅಖಂಡತೆ ಉಳಿಬೇಕು. ನಿಮಗೆ ಮನು ಸಂಸ್ಕೃತಿ ಇಷ್ಟ ಇದೆ, ನಿಮ್ಮ ಮನೇಲಿ ಆಚರಣೆ ಮಾಡಿ, ಯಾರು ಬೇಡ ಅನ್ನಲ್ಲ. ಈ ದೇಶದ ಸಂವಿಧಾನಕ್ಕೆ ನಾವೆಲ್ಲರೂ ಸಹ ತಲೆ ಬಗ್ಬೇಕು. ಅಂತ ಸಂವಿಧಾನ ಪೀಠಕ್ಕೆ ಅವಮಾನ ಮಾಡಿದಾಗ ಒಬ್ಬರು ಈಚೆ ಬರ್ಲಿಲ್ಲ ರಾಷ್ಟ್ರಭಕ್ತರು. ನಾವೇನಾದ್ರು ಮಾತಾಡ್ಬಿಟ್ರೆ ಅದು ರಾಷ್ಟ್ರದ್ರೋಹ ಆಗ್ಬಿಡುತ್ತೆ. ಈಗ ತಾವು ಮಾಡಿರೋದೆಲ್ಲ ಯಾವ ದ್ರೋಹ? ಯಾಕೆ ಇನ್ನು ಗಡಿಪಾರಾಗಿಲ್ಲ? ಯಾಕೆ ಇನ್ನು ಅವನಿಗೆ ದೇಶದ್ರೋಹದ ಗ- ಕಾಯ್ದೆ ಅಡಾಪ್ಟ್ ಮಾಡಿಲ್ಲ ಇನ್ನು? ಯಾಕೆ ಸುಮೋಟೋ ಕೇಸ್ ದಾಖಲಾಗ್ಲಿಲ್ಲ? ಇದಕ್ಕೆ ದಯಮಾಡಿ ಉತ್ತರಿಸಬೇಕು. ಕೇಂದ್ರ ಸರ್ಕಾರ ಆಗ್ಬೋದು, ಯಾವುದೇ ಸರ್ಕಾರ ಆಗಿರ್ಬೋದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಿಷ್ಕ್ರಿಯ ಆಗಿದೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಕೋಟೆಯಿಂದ ಒಂದು ಸಂದೇಶ: ಸಂವಿಧಾನ ಉಳಿಬೇಕು, ದೇಶ ಉಳಿಬೇಕು. ಜೈ ಭೀಮ್.
ತಾಲೂಕಿನ ಸಮಸ್ತ ಆದಿ ಕರ್ನಾಟಕ ಮಹಾಸಭಾದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ನೇತೃತ್ವದಲ್ಲಿ ಯಾಂಟ್ವರ್ಪ್ ಮತ್ತು ಕೋಟೆಯಲ್ಲಿ ಏನು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವರಿಗೆ ಮಾಡಿದ ಅಪಮಾನಕ್ಕೋಸ್ಕರ ಸರ್ವ ಜನಾಂಗನ ಕೂಡ ನಾವು ಇವತ್ತು ಪ್ರತಿಭಟನೆ ಮಾಡಿ, ಇದಕ್ಕೆ ಏನು ಗವರ್ನರ್ಗೆ ಎಸೆದಂತ ಶೂನ ಅವರ ಆಪಾದನೆ ಮಾಡಿದಂತ ಯಾರು ಆ ನ್ಯಾಯವಾದಿಯವರಿಗೆ ಶಿಕ್ಷೆ ಆಗ್ಬೇಕು. ನಾವೆಲ್ಲರೂ ಕೂಡ ಅದಕ್ಕೆ ಗವರ್ನರ್ ಅವರಿಗೆ ಬೆಂಬಲವಾಗಿ ನಿಂತು ಅವರಿಗೆ ಬೆಂಬಲ ನಾವು ವೈಯಕ್ತಿಕವಾಗಿ ಮತ್ತು
ಬಂಧುಗಳೇ, ತಾಲೂಕಿನ ಸರ್ವ ಸಮುದಾಯದ ಮುಖಂಡರು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ನಮನಗಳನ್ನ, ಜೈಭೀಮ್ ವಂದನೆಗಳನ್ನ ಸಲ್ಲಿಸಿ, ದೇಶ ಉಳ್ಕೊಂಡಿರೋದು ಸಂವಿಧಾನದಿಂದ. ಸಂವಿಧಾನ ಇಲ್ಲ ಅಂದಿದ್ರೆ ಈ ದೇಶದಲ್ಲಿ ಅಖಂಡತೆ ಇರ್ತಿರ್ಲಿಲ್ಲ.
ಇವತ್ತೇನು ಈ ದೇಶದ ಅತ್ಯುನ್ನತ ನ್ಯಾಯಾಲಯ ಆದ ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರ ಮೇಲೆ ಒಬ್ಬ ತಿಳಿಗೇಡಿ, ಧರ್ಮದ್ರೋಹಿ, ಈ ದೇಶದ ನೆಮ್ಮದಿಯನ್ನ ಹಾಳು ಮಾಡುವ ಮನಸ್ಥಿತಿ ಉಳ್ಳ.